ಸರ್ ನಮಸ್ಕಾರ ಸರ್.
ಹಾಂ, ನಮಸ್ಕಾರ ಹೇಳಪ್ಪ.
ನಮಸ್ಕಾರ ಸರ್. ಸರ್, ಈ ಸಾರಿ ಬಜೆಟ್ ಯಾವಾಗ ಟೆಂಟೇಟಿವ್ಲಿ ತಾವು ಮಂಡನೆ ಮಾಡ್ತೀವಿ?
ಫೆಬ್ರವರಿ ತಿಂಗಳಲ್ಲಿ,
ಫೆಬ್ರವರಿ.
Because March first week ಒಳಗಡೆ ಕೋಡ್ ಆಫ್ ಕಾಂಡಕ್ಟ್ ಬರೋದ್ರಿಂದ ಸೊ ಮುಂಚಿತವಾಗಿ ಒಂದು ತಿಂಗಳು ಮುಂಚಿತವಾಗಿ ಮಂಡಿಸ್ತೀವಿ. ಮಾರ್ಚ್ನಲ್ಲಿ ಮಂಡಿಸ್ತಿದ್ದೋ, ಫೆಬ್ರವರಿನಲ್ಲೇ ಮಂಡಿಸ್ತಾ ಇದ್ದೀವಿ.
ಈಗ ಬರಗಾಲ ವಿಷಯದಲ್ಲಿ ಈಗ ರೈತರು ಮತ್ತೆ ಪದೇ ಪದೇ ಪರಿಹಾರ ಬೇಗ ಘೋಷಣೆ ಮಾಡಬೇಕು ಅಂತ ಇದು ಮಾಡ್ತಾ ಇದ್ದಾರೆ. ಮತ್ತೆ ಪ್ರತಿಭಟನೆಗೆ ರೈತರ ಸಂಘಟನೆಗಳು ಮುಂದಾಗಿ
ಯಾರು ಅವರು ಇಲ್ಲಿ ಹೇಳೋದ್ರ ಬದಲು ನಾವು ಇಲ್ಲಿ ಪ್ರಾರಂಭ ಮಾಡಿದ್ದೀವಿ 2000 ರೂಪಾಯಿ ಕೊಡೋಕ್ಕೆ ಸರ್ಕಾರದ ದುಡ್ಡಿನಿಂದ.
ಸರ್, 2000 ರೂಪಾಯಿ ಎದಕ್ಕೂ ಸಾಲಲ್ಲ.
ಸಾಲಲ್ಲ ಅಂತ ಗೊತ್ತೇಯ, ತಾತ್ಕಾಲಿಕವಾಗಿ ಕೊಡ್ತಾ ಇರೋದು ಇದು.
ಮತ್ತೆ ಕೊಡ್ತೀರಾ ಸರ್ ಮುಂದೆ?
ಮತ್ತೆ ಮತ್ತೆ ಕೇಂದ್ರ ಸರ್ಕಾರದಿಂದ ಬರಬೇಕಲ್ಲ ನಮಗೆ, ಅವ ಮತ್ತೆ ಕೊಡ್ತೀವಿ.
ಅವಾಗ ಮತ್ತೆ ಕೊಡ್ತೀರಾ ಸರ್?
ಸರ್, ಪ್ರಹ್ಲಾದ್ ಜೋಶಿ ಅವರು
ಎಷ್ಟು ಕೊಡ್ತೀರಿ ಸರ್?
ಹಾಂ,
ರಾಜ್ಯದಿಂದ
ಕೇಂದ್ರ ಸರ್ಕಾರ.
ಎಷ್ಟು ಕೊಡಬೇಕು ಅಂತ ಕಾನೂನು ಪ್ರಕಾರ ಎಷ್ಟು ಕೊಡಬೇಕಾಗುತ್ತೆ, NDRF norms ಪ್ರಕಾರ ಎಷ್ಟು ಕೊಡಬೇಕಾಗುತ್ತೆ ಅಷ್ಟು ಕೊಡ್ತೀವಿ.
ಸರ್, ಪ್ರಹ್ಲಾದ್ ಜೋಶಿ ಅವರು ಅನಂತಕುಮಾರ್ ಹೆಗಡೆ ಅವರ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಏಕವಚನದಲ್ಲಿ ಮಾತಾಡಕ್ ಮೊದಲು ಕಲಿಸಿದ್ದೆ ಸಿದ್ದರಾಮಯ್ಯನವರು, ಹಾಗಾಗಿ ಮಾತಾಡ್ತಾರೆ, ಈ ಅರ್ಥದಲ್ಲಿ ಮಾತಾಡಿದ್ದಾರೆ. ಏನ್ ಹೇಳಿ, ನೀವೇ ಕಲಿಸಿರೋದಂತೆ ಏಕವಚನದಲ್ಲಿ ಮಾತಾಡೋದು, ನೀವೇ ಕಲಿಸಿರೋದಂತೆ
ಹಾಂ, ಅಲ್ಲ ನೀನು ಹೇಳಪ್ಪ ಅಂತ
ಸರ್, ಅವ್ರು ಆರೋಪ ಮಾಡ್ತಿದ್ರೆ
ಅವ್ರು ಆರೋಪ ಮಾಡ್ತಾರೆ.
ಅವರ ಆರೋಪ ಮಾಡ್ತಾರೆ, ರಾಜಕೀಯವಾಗಿ ಆರೋಪ ಮಾಡ್ತಾರೆ.
ಅನಂತ್ ಕುಮಾರ್ ಹೆಗಡೆ ಅವರು ಹೇಳ್ತಿದ್ದಾರೆ.
ಯಾಕಂತಂದರೆ ಅನಂತಕುಮಾರ್ ಹೆಗ್ಡೆ ಅವ್ರು ಇದಾರಲ್ಲ, ಅವ್ರು ಇವತ್ತಿನವ್ರಿಗೆ ನಾಪತ್ತೆಯಾಗಿದ್ದರು. ಇದಕ್ಕಿದ್ದೆಲ್ಲ ಚುನಾವಣೆ ಬಂದ ಮೇಲೆ ಕಾಣಿಸ್ಕೊಂಡಿದ್ದಾರೆ. ಕಾಣಿಸ್ಕೊಂಡು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವ್ರು ಏನಾದ್ರು ಮಾಡಿದಾರ ಕ್ಷೇತ್ರಕ್ಕೆ? MP ಆಗಿ, ಮಾಜಿ ಮಂತ್ರಿಯಾಗಿ ಏನಾದ್ರು ಮಾಡಿದಾರ? ಇವತ್ತಿನವ್ರಿಗೆ ಯಾರು ಬಡವ್ರ ಕಷ್ಟ ಕೇಳಿದಾರ? ಹಾಂ, ಕೇಳಿದಾರೇನ್ರಿ? ಇವನು ನಮ್ಮ ಯಾರು ಇವರು ಪ್ರಹ್ಲಾದ್ ಜೋಶಿಯವರು, ಅವ್ರನ್ನ ಮಾಡ್ಕೊಂಡ್ರೆ ಇವ್ರಿಗೂ ಸಂಸ್ಕೃತಿ ಇಲ್ಲ ಅಂತ ಆಗುತ್ತೆ ಅಷ್ಟೆ.
ಸರ್, ಸರ್ಕಾರ ಬಂದು
ಸಂಸ್ಕೃತಿ ಅಂದ್ರೇನು? ಮನುಷ್ಯತ್ವ ಅಂತ ಗೊತ್ತಾಯ್ತಾ? ಸಂಸ್ಕೃತಿ ಅನ್ನೋದು ಮನುಷ್ಯತ್ವ. ಮನುಷ್ಯತ್ವ ಇರಬೇಕು ಮೊದಲು.
ಸರ್, ನಿಗಮ ಮಂಡಳಿದ ಏನು?
ನಡಿ.
ಸರ್, ನಿಗಮ ಮಂಡಳಿ ಸರ್, ನಿಗಮ.